ಶಿರೂರಿನಲ್ಲಿ ಈಗಾಗಲೇ ಭೂಕುಸಿತದಿಂದ ಕಾಣೆಯಾದಂಥ 3 ಜನರನ್ನು ರಕ್ಷಣೆ ಮಾಡುವಂತಹ ಕಾರ್ಯ ಜೋರಾಗಿದೆ. ಅದರಲ್ಲಿಯೂ ಟ್ರಕ್ ನಿನ್ನೆನೇ ಈಗ ಗಂಗಾವಳಿ ನದಿಯ ಭಾಗದಲ್ಲಿ ಸಿಲುಕಿರುವಂಥದ್ದು. 10 ದಿನದ ಕಾರ್ಯಾಚರಣೆ ಈಗ ನಡೀತಾ ಇರುವಂಥದ್ದು ನೀವು ನೋಡ್ಬೋದು. ಈಗ ಮತ್ತೆ ಕಾರ್ಯಾಚರಣೆಯನ್ನು ಮಾಡುವಂತಹ ಕೆಲಸಕ್ಕೆ ಜಿಲ್ಲಾಡಳಿತ ಕೈ ಹಾಕಿರುವಂಥದ್ದು. NDRF ತಂಡ ಇದೆ, SDRF ತಂಡ ಇದೆ, ಅಗ್ನಿಶಾಮಕ ದಳ ಹಾಗೆ ಆರ್ಮಿ ತಂಡವು ಕೂಡ ಈಗ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಮತ್ತೆ ಈಗ ಗಂಗಾವಳಿಯ ನದಿಯ ಭಾಗದಲ್ಲಿ ಇಳಿಯುವಂಥದ್ದು ನೀವು ನೋಡ್ಬೋದು. ದೂರದಲ್ಲಿ ಕಾಣ್ತಾ ಇದೆ. ಯಾಕಂದರೆ ನಾವು ಗಂಗಾವಳಿ ನದಿಯ ತೀರ ಭಾಗದಲ್ಲಿದ್ದೀವಿ. ಒಂದು ಭಾಗದಲ್ಲಿ ಏನು ಅಂಗಡಿ ಇತ್ತು, ಆ ಅಂಗಡಿ ಸಂಪೂರ್ಣವಾಗಿ ಭೂಕುಸಿತದಿಂದ ನಾಶವಾಗಿತ್ತು. ಅದರ ಪಕ್ಕದಲ್ಲಿ ಈಗ ಟ್ರಕ್ ಪತ್ತೆ ಆಗಿರುವಂಥದ್ದು. ಟ್ರಕ್ ಯಾರದ್ದು ಅನ್ನೋದಂತೂ ಪ್ರಶ್ನೆ ಆಗ್ತದೆ. ಯಾಕಂತಂದರೆ ಮೊದಲನೇದಾಗಿ ತಮಿಳುನಾಡ ಶರಣನ್ ಏನಿದ್ದಾರೆ ಅವರದ್ದು ಅಥವಾ ಅರ್ಜುನ್ ಅವರ ಟ್ರಕ್ ಯಾವುದು ಅನ್ನೋದು ಈಗ ಪ್ರಶ್ನೆ ಆಗಿರುವಂಥದ್ದು. ಈಗಾಗಲೇ ಶೋಧ ಕಾರ್ಯ ಅಂತೂ ನಡೀತಾ ಇರುವಂಥದ್ದು. ಅದರ ಜೊತೆಗೆ ಈ ಭಾಗದಲ್ಲಿ ಈಗ ಏನು ಟ್ರಕ್ಕನ್ನು ಎತ್ತುವಂಥ ಕಾರ್ಯ ಕಳೆದ 24 ಗಂಟೆಯಿಂದ ನಿರಂತರವಾಗಿ ನಡೀತಾ ಇತ್ತು. ಮತ್ತೆ ಈಗ ಪ್ರಾರಂಭವಾಗಿರುವಂಥದ್ದು. ಇನ್ನು ಸದ್ಯದಲ್ಲಿಯೇ ಆ ಟ್ರಕ್ಕನ್ನು ಮೇಲೆತ್ತುವಂತಹ ಕಾರ್ಯವೂ ಕೂಡ ಈಗ ನಡೆಯುವಂಥದ್ದು.
Uttara Kannada ಜಿಲ್ಲೆಯ Ankola ದ ಶಿರೂರಿನಲ್ಲಿ ಇದೀಗ 10ನೇ ದಿನದ ಕಾರ್ಯಾಚರಣೆ ಈಗ ಮುಂದುವರಿದಿದೆ.
ಒಟ್ಟಿನಲ್ಲಿ ಈಗ ಟ್ರಕ್ ಯಾರದ್ದು ಅನ್ನೋದೊಂದು ಬಗ್ಗೆ ಈಗ ಕಾರ್ಯಾಚರಣೆ ಮೂಲಕ ದೃಢಪಡಬೇಕಾಗಿದೆ.
ಸೊ ಈ ಕಾರ್ಯಾಚರಣೆಯಲ್ಲಿ ಏನು
ಕೇರಳದವರದ್ದು ಅಥವಾ ತಮಿಳುನಾಡವರದ್ದು ಅನ್ನೋದನ್ನು ಇನ್ನು ಜಿಲ್ಲಾಡಳಿತ ಸ್ಪಷ್ಟಪಡಿಸಬೇಕು.
Uttara Kannada ಜಿಲ್ಲೆಯ Ankola ದ ಶಿರೂರಿನಲ್ಲಿ ಇದೀಗ 10ನೇ ದಿನದ ಕಾರ್ಯಾಚರಣೆ ಮುಂದುವರೆದಿದೆ.
ಟ್ರಕ್ಕನ್ನು ಸಂಪೂರ್ಣವಾಗಿ ಮೇಲೆತ್ತಿದ ಮೇಲೆ ಈಗ ಇಲ್ಲಿ ಕಾರ್ಯಾಚರಣೆ ಒಂದು ಹಂತದಲ್ಲಿ ಮುಗಿಯುವಂಥದ್ದು.
ಇಲ್ಲಿ ಕೇರಳ ಹಾಗೂ ಕರ್ನಾಟಕದ ಸಹಯೋಗದಲ್ಲಿ ಜಂಟಿ ಕಾರ್ಯಾಚರಣೆ ಈಗಾಗಲೇ ನಡೀತಿರುವಂತದ್ದು. ಇಲ್ಲಿ ಕಾರ್ಯಾಚರಣೆ ವೇಳೆ ಇದೀಗ ಕೇರಳ ಮೂಲದ ಅರ್ಜುನ್ ಅವರ ಟ್ರಕ್ ಕೂಡ ಸಿಕ್ಕಿರುವಂತದ್ದು.
10ನೇ ದಿನದ ಕಾರ್ಯಾಚರಣೆ ಮುಗೀತದೆ. ಆದರೆ ಶವಶೋಧ ಕಾರ್ಯಾಚರಣೆ ಮುಂದುವರಿತದೆ.
ಸೊ ಈ ಟ್ರಕ್ ಅನ್ನು ತೆಗಿಲಿಕ್ಕೆ ಈಗ ಮತ್ತೆ ಹರಸಾಹಸ ಪಡಲಾಗ್ತಿದೆ.
ಯಾಕಂತಂದರೆ ಶವಶೋಧವನ್ನು ಮಾಡಬೇಕಾದ್ರೆ ಗಂಗಾವಳಿಯ ನದಿಯ ನೀರಿನ ಭಾಗದಲ್ಲಿಯೇ ಮಾಡಬೇಕಾಗತ್ತೆ.
ಇಲ್ಲಿ ದೊಡ್ಡ ಏನೋ ಮಷಿನರಿ ಮೂಲಕ ಏನೋ ಆಲ್ಮೋಸ್ಟ್ ದೊಡ್ಡ ತೆಗೆದುಕೊಂಡು ನಿನ್ನೆ ಕೂಡ ಹಾಕಲಾಗಿರುವಂತದ್ದು.
ಇದಕ್ಕಾಗಿ ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು.
ಅದೇ ಸ್ಥಳದಲ್ಲಿ ಅಂದ್ರೆ ಆ ಗುಡ್ಡ ಭಾಗ ಏನು ಬಿದ್ದಿತ್ತು, ಅಲ್ಲಿಂದಲೇ ಸುಮಾರು ಒಂದು 40 ಮೀಟರ್ ವ್ಯಾಪ್ತಿಯಲ್ಲಿ ಈಗಾಗಲೇ ಕೇರಳದ ಹಾಗೂ ರೇಡಾರ್ನಲ್ಲಿ ಸಿಗ್ನಲ್ ಕೂಡ ಸಿಕ್ಕಿರುವಂತದ್ದು.
ಒಟ್ಟಿನಲ್ಲಿ ಈಗ ಟ್ರಕ್ಗಳನ್ನು ಮೇಲೆತ್ತಾ ಇರುವಂಥದ್ದು, ಜೊತೆಗೆ 3 ಶವಗಳು ಎಲ್ಲಿದ್ದಾವೆ ಅನ್ನೋದನ್ನು ಕೂಡ ಈಗ ಆ ಶೋಧ ಕಾರ್ಯವನ್ನು ಮರಳಿ ನಡೆಸ್ತಾ ಇರುವಂಥದ್ದು.
ಸೊ ಇದೇ ಭಾಗದಲ್ಲಿ ಈಗ ಏನೋ ಸ್ಟೀಲ್ ಏನೋ ಮಷಿನ್ ಕೂಡ ಹಾಕಿ ಅಲ್ಲಿಂದ ಡಿಗ್ಗಿಂಗ್ ಮಾಡುವ ಕೂಡ ಅಲ್ಲಿಂದ ಏನೋ.
ಕ್ಯಾಮ್ರಾಮ್ಯಾನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.